ಎದಳಜ ಸಾಕು. ಓ, ಏನು ಆಯೈತಿ ಎಂಬುದ್ರಂಗ ಹಂಗೇನ ಕುಕಂಡ್ರ ನೋಡು. ಅರೆ ಬಡಿ, ಎದಳಜ ಸಾಕಿನ. ಗೌಡ್ರೆ ಎದಳ್ರಿ ಗೌಡ್ರಿ, ಮನ್ಸಕ್ ಹೋಗೋಣ ಎದಳ್ರಿ. ಇನ್ನೇನು ಬಾಡು ಇಟ್ಟು ಇಲ್ಲ, ಎಂಥದ್ದು ಇಲ್ಲ. ನಮ್ಮ ಮನೆ ಬರೋ ಕಲ್ ಬಿದ್ದೋತು, ನಡೀರಿ ಹೋಗೋಣ ಮನ್ಸೈಕಿ. ಲೇ ಲೇ ಸೀನಾ, ನನಗಾಗಲ್ ಕಳ್ಳ, ಮಂತಕ್ ಬರಕ್ ಆಗಲ್ ಕಣೋ. ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದ್ರನ, ಇಲ್ಲ ಅಂದ್ರೆ ಕಾಲು ಕೈ ಏನಿಲ್ಲ, ಮೊಣಕಾಲಿಂದ ಕೆಳಕ್ಕೆ ಆತು ಎತ್ತಕ್ ಬರಲ್ ಕಣಲೇ, ಹಂಗಾಗೈತೆ. ಅಯ್ಯಪ್ಪ, ಮೊಣಕಾಲು ಕೊಟ್ಕೊಂಡ್ ಬಿದ್ದೆ ಕೆಳಕ್ಕೆ. ನನ್ನ ಮಗ ಬಡ್ಕಣೆ ನಿನಗೆ ನಿಧಾನಕ್ಕೆ ಹೋಗಲ್ಲ ಅಂತಾನ. ನನ್ನ ಮಗ ನನ್ನ ಮಾತು ಕೇಳಲಿಲ್ಲ. ಈಗ ನನ್ನ ಕೈಲಿ ಆಗಲ್ಲಪ್ಪ. ಆಸ್ಪತ್ರೆ ತಕ್ಕೋಗಿ ಒಂದು ಇಂಜೆಕ್ಷನ್ ಮಾತ್ರೆ ತಕೊಂಡು ಹೋದ್ರೆ ನನಗೆ ಬದುಕೆಂಬುದು, ಇಲ್ಲಾಂದ್ರೆ ಆಗಲ್ ಕಣ ಎಲೆ ಸೀನಾ.
ಯಪ್ಪ ಯಪ್ಪ ಗೌಡ್ರೆ, ನನ್ನ ಕೈಲಿ ಆಗ್ತಿಲ್ಲ ಗೌಡ್ರೆ, ಎದ್ದಳಕ್ಕೂ ಆಗ್ತಿಲ್ಲ, ಕುಕಮ್ಮಕ್ಕೂ ಆಗ್ತಿಲ್ಲ, ಪಟ್ಟೆ ಸೀರದಿಂದ ಕೆಳಿಕೆ ಹೊಡಿತೈತ್ ಗೌಡ್ರೆ, ಹೊಡಿತೈತೆ. ನಾನು ಹಾಳಾದ್ ನನ್ನ ಮಗ ಅಂಗಡಿ ಮಂತ ಸುಮ್ಮನೆ ಕುಕೊಂಡಿದ್ರಾಗಿತ್ತು ಗೌಡ್ರೆ. ನಾನು ಬತ್ತೀನಿ ಗೌಡ್ರೆ, ನಾನು ಬತ್ತೀನಿ ಅಂತ ನಾಟ ಮಾಡಿ ಈ ಕುಲಗೆಟ್ ನನ್ನ ಮಗ ಸೀನಪ್ಪನ್ ಗಾಡಿ ಹತ್ಕೊಂಬಂದ್ನೆಲ್ಲಪ್ಪ. ನನ್ನ ಗ್ರಾಚಾರ ಎಲ್ಲಿ ಕೆಟ್ಟಿತ್ತು. ಅಯ್ಯೋ ರಾಮ, ಏನಪ್ಪ ಮಾಡೋದು ಈಗ? ಮಂತಕ್ ಹಿಂಗೆ ಕುಂಟ್ಕೊಂಡು ಹೋಗಿಬಿಟ್ರೆ ನಮ್ಮ ಕ್ಯಾಕುರ್ಸ್ ಮಕ್ಕುಗಿತಾಳೆ. ಏನಪ್ಪ ಮಾಡೋದು ಗೌಡ್ರೆ? ಬರ್ರಿ ಗೌಡ್ರೆ, ಆಸ್ಪತ್ರೆ ಕರ್ಕೊಂಡು ಹೋಗ್ರಿ. ರಾಮ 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 ರಾಮ, ತಡ್ಕೊಬಕ್ಕಾಗಲ್ಲಪ್ಪ.
ಏ ಏ ಬೋರಜ್ಜ, ಆ ನಾಟುಗಾರ ನನ್ನ ಮಗ ನೀನು. ಆ ಎಲ್ಲರೂ ಮಕ್ಕಳನ್ನ ಬಣ್ಣ ಹಚ್ಕೊಂಡು ನಾಟಕ ಆಡಿರಿ, ನೀನು ನಾಲ್ಗಿಗೆ ಬಣ್ಣ ಹಚ್ಕೊಂಡು ನಾಟಕ ಆಡ್ತೀಯ. ಆ ಕಲಾಕಾರ ನನ್ನ ಮಗ ಕಣಜ್ಜ ನೀನು. ಹಂಗಾರೆ ನಾನು ಬಿದ್ದಿದ್ದೀನಿ, ನನಗೇನೊಂದು ಐತಿಲ್ಲ, ನಿನಗೆ ಕೈ ಕಾಲು ಎತ್ತಕ್ ಬರಲ್ವಾ? ನಡಿಯ, ಒಂದು ಕೆಲಸ ಮಾಡೋಣ. ಏ ಒಂದು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬಿಟ್ಟು ಒಂದು ಇಂಜೆಕ್ಷನ್ ಹಾಕಿಸ್ಕೊಂಬ ನಡಿ. ಪೇನ್ ಕಿಲ್ಲರ್ ಇಂಜೆಕ್ಷನ್ ಹಾಕಿಸ್ಕೊಂಡ್ರೆ ನೋವು ಸಾಯ್ತೈತಿ. ಆಮೇಲೆ ಮಂತಕೊ ನಡೀರಿ. ಬರೀ ಗೌಡ್ರೆ, ನಿಮ್ಗೂ ಒಂದು ಹಾಕಿಸ್ತೀನಿ ಇಂಜೆಕ್ಷನ್. ನಡಿಯಲ್ಲ ನಡಿಯಲ್ಲ ಸೀನಪ್ಪ, ಮೊದ್ಲು ನಡಿಯೋ. ನನಗೂ ರೆಟ್ಟೆಲ್ಲ ನೈದ್ಕೊಳ್ಳೆ, ರೆಟ್ಟೆ ಮೊಣಕಾಲು ಎಲ್ಲ ನೈತಾವೆ. ಅದ್ಯಾತ ಇಂಜೆಕ್ಷನ್ ಹಾಕಿಸ್ಕೊಂಬಿಟ್ಟು ಮಂತಕೋ ನಡಿಯಪ್ಪ ಸ್ವಾಮಿ.
ಗೌಡ್ರೇ, ನಿಮ್ಮ ಕೈ ಮುಗಿತೀನಿ ಗೌಡ್ರೇ. ಇನ್ನೊಂದು ದಿನ ಈ ನನ್ನ ಮಗ ಕುಡುಕ್ ನನ್ನ ಮಗ ಸೀನಪ್ಪನ ಜೊತೆಗೆ ಬೈಗಿಂದ್ಕೆ ಬೈನತ್ನಾಗ ಎಲ್ಗೂ ಕರಿಬೇಡ್ರಿ ನನ್ನ, ಎಲ್ಗೂ ಕರಿಬೇಡ್ರಿ. ಬಾಡು ಇಟ್ಟು ಬೇಡ, ನಾಮಕರಣನು ಬೇಡ, ಮಂಡೆ ಕೂದ್ಲೂನು ಬೇಡ, ಯಾತು ಬೇಡ ಗೌಡ್ರೆ. ಯಪ್ಪ ಯಪ್ಪ, ನಾನು ಮಂತಾಗಿ ಮುತ್ನಂಗ್ ಮನೆ ಕೆಂಪ್ತಿದ್ದೆ. ಹಾಳಾದ ನನ್ನ ಮಗ ಅಂಗಡಿ ಮಂತಕ್ಕೆ ಯಾಕೆ ಬಂದು, ನಿಮ್ ಜೊತೆಗೆ ಯಾಕೆ ಸಿಕ್ಕಿನೋ, ಅದ್ರಾಗೂ ಈ ಕೂಲಾಗೆಟ್ ನನ್ನ ಮಗ ಸೀನಪ್ಪನ ಜೊತೆಗೆ ಯಾಕೆ ಸಿಕ್ಕಿನೋ ಅಮ್ಮಂಗ ಆಗಿಬಿಟ್ಟೈತಿ. ಹಾ, ನಿಧಾನಕ್ಕೆ ಹೋಗಿದ್ರೆ ಹಂಗ ಆಗೋದು ಇಲ್ಲ. ನಿಮ್ಮನ್ ಕರ್ಕೊಂಡು ಹೋಗ್ತೀನಿ ಚಂದಕ್ಕೆ, ನಿಮ್ಮನ್ ಕರ್ಕೊಂಡು ಹೋಗ್ತೀನಿ ಎಲ್ಲೋ ಕೆಡವಲ್ಲ ಅಂತ ಕರ್ಕೊಂಬಂದು ಗುಂಡಿ ಹಚ್ಚಿಳಿಸ್ ನಮ್ಮನ್ನ ಹಾಳು ಮಾಡೋರ್ ಬಿತ್ತದಲ್ಲೋ ಸೀನಾ. ಯಪ್ಪ ಯಪ್ಪ,
ಲೇ ಲೇ ಬೋರಜ್ಜ, ಸಾಕ್ ನಿಲ್ಲಿಸ್ಲಾ, ಸಾಕ್ ನಿಲ್ಸು, ನಡಿಯಲ್ಲ ಆಸ್ಪತ್ರೆಗನ ಹೋಗ ನಡಿಯೋ. ಲೇ ಸೀನಾ, ಕರ್ಕ ನಡಿಯಲ್ಲ ಅವನ್ನ ಅಜ್ಜನ. ಸನ್ಮಾನ್ಯ ಬೋರಪ್ಪನವರೇ, ಬನ್ನಿ ದವಾಖಾನೆಗೆ ತೆರಳೋಣ. ದವಾಖಾನೆಗೆ ತೆರಳಿ ಒಂದು ಚುಚ್ಚುಮದ್ದನ್ನು ಹಾಕಿಸಿಕೊಂಡು ನಿಮ್ಮ ಗಾಯವನ್ನು ನಿವಾರಿಸೋಣ. ಎದಳಜೋ.
ಪುಟ್ರಂಗಜ್ಜೆ, ಪುಟ್ರಂಗಜ್ಜೆ, ಏ ಸುಶೀಲಮ್ಮ, ಎಲ್ಲಿದ್ದೀರ ಮಣಿ? ಬರಮಣಿಲೇ, ಏ ಬರೀಲೇ. ಯಾಕಮಣಿ ಯಾಕಮಣಿ? ಏ ಸವಿತಮ್ಮ, ಯಾಕೆ ಹಿಂಗ್ ಬಡ್ಕಂತಿದ್ಯಾ? ಒಳ್ಳೆ ಏನಾಗೈತೆ ಎಂಬುದ್ರಂಗ್ ಬಂದು ಪುಟ್ರಂಗಜ್ಜೆ ಪುಟ್ರಂಗಜ್ಜೆ ಸುಶೀಲಮ್ಮ ಸುಶೀಲಮ್ಮ ಅಂತ ಆ, ಹಿಂಗ್ ಬಡ್ಕಂತಿದ್ಯಾ? ಯಾಕೆ ಮಣಿ, ಏನಾಯ್ತೆ ಮಣಿ? ಆ, ನಾನ್ ಹಂಗೆ ಓಡ್ ಬಂದೆ. ಯಾಕತೆ? ಏ ಸವಿತಕಯ್ಯ, ಯಾಕೆ ಹಿಂಗ್ ಕೂಕ್ಯಂತಿದ್ಯಾ? ಏನಾತು? ಅದೇ ಅಮ್ಮ, ನಾನು ಕೇಳ್ತಾ ಇದ್ದೀನಿ, ಏನಾತೆ ಸವಿತಮ್ಮ? ರತ್ನಿಯೊಳದೇನು? ಅಯ್ಯೋ ದೇವ್ರೇ, ಅದೇ ಪುಟ್ರಂಗಜ್ಜೆ, ನಿಮ್ ಸೀನಪ್ಪ ಗೌಡ್ರು ಬೋರಜನು ಸೊ ಗಾಡಿಗೆ ಬಿದ್ದವ್ರಂತ ಕಣಜೆ, ಗಾಡಿಗೆ ಬಿದ್ದು ಆ ಆಸ್ಪತ್ರೆಗೆ ಕರ್ಕೊಂಡೋಗ್ಯವ್ರಂತೆ.
ಏನೇ ಅಮ್ಮಣ್ಣಿ, ಏನಂದಿದ್ ನೀನು? ನಮ್ ಸೀನಪ್ಪಗೆ ಏನೋ ಆಯ್ತಂತೆ? ಹಾ, ಏನಾಯ್ತೆ ಅಮ್ಮಣ್ಣಿ, ಏನಾಯ್ತಂತ ಹೇಳಿ ರತ್ನ?
ಏನಿಲ್ ಕಣ್ ಪುಟ್ರಂಗಜ್ಜೆ, ಅದೇನಾ ತುಮಕೂರ್ತ ಕ್ವಾರ ಐತಲ್ಲ, ಆ ಕ್ವಾರತ್ತಾಗೆ ಗೌಡ್ರದ್ ಯಾರನ ಪರಿಚಯಸ್ಥರು ನಾಮಕರಣನು ಮಂಡೆ ಅಂತನ ಕರೆದಿದ್ರಂತೆ, ಬಾಡು ಇಟ್ಟು ಮಾಡಿದ್ರಂತೆ. ಅದಕ್ಕೆ ಗೌಡ್ರು ಸೀನಪ್ಪನ ಬೋರಜ್ಜನು ಕರ್ಕೊಂಡು ಹೋಗ್ತಿದ್ರಂತೆ. ಸೀನಪ್ಪನೇ ಗಾಡಿ ಓಡಿಸ್ತಿದ್ದು. ಅಲ್ಲೆಲ್ಲ ನಮ್ಮೂರಿಂದ ಒಂದ್ ಈಟ್ ದೂರ ಆದತ್ತ ಹೋದಾಗ ಮಳೆ ಬಂದಿತ್ತಲ್ವೇ, ಕೆಸರಕ್ ಹೋಗಿ ದಬ್ಬಾಕೊಂಡ್ಬಿಟ್ಟವ್ರ ಎಲ್ಲಾರುನು. ಹ್ಮ್ ಮೂವರ್ಗುನು ಏಟಾಗೈತಂತೆ, ಆಸ್ಪತ್ರೆಗೆ ಕ- ಹೋಗ್ಯವ್ರೆ ಮೂವರುನು. ಅಲ್ಲಾರ ಊರಾಗೆಲ್ಲ ಮಾತಾಡ್ತಾ ಇದ್ರು.
ಅಮ್ಮಣಿ ಅಮ್ಮಣಿ ಸವಿತಮ್ಮ, ಏನು ಆಗಿಲ್ವೇನೆ ನಮ್ ಸೀನಪ್ಪಗೆ? ಏನನ್ನ ಜಾಸ್ತಿ ಏಟ್ಗಿಟ ಆಯ್ತಂತೇನೆ ಅಮ್ಮಣಿ? ಯಾರೇ ಅಮ್ಮಣಿ ಹೇಳಿದ್ದು? ನಿನ್ಗೆ ಯಾರು ಹೇಳಿದ್ದು? ನಡಿ ಅಮ್ಮಣಿ, ಹೋಗೋಣದಿಲ್ಲೈತೆ. ಆ ಯಾರು ಹೇಳಿದ್ ಕೇಳ, ನಡಿ ಅಮ್ಮಣಿ. ಬುಡ್ಕಂತಿದ್ದೆ ನಾನು, ಬೇಡ ಕಳ್ಳ ಓಟು ಬಿಟ್ಟನೇ, ಬೇಡ ಕಳ್ಳ ಅಂತಾನ. ಬಾಡು ಇಟ್ಟು ಅಂದ್ರೆ ಓಡೋಗ್ತಾನೆ, ಎಲ್ಗನಾಗ್ಲಿ ಓಡೋಗ್ತಾನೆ. ನೋಡಪ್ಪ ಎಂತ ಕೆಲ್ಸ ಆಗೈತೆ. ಏ ಅಮ್ಮಣಿ ಸವಿತಮ್ಮ, ಯಾರೇ ನಿನ್ಗಂಗಂದಿದ್ದು? ಬಿದ್ದವ್ರೆ ಅಂತಾನ. ನಡಿ ಅಮ್ಮಣ್ಣಿ ಹೋಗ ನಡಿಯೇ. ಏ ಸುಶೀಲಮ್ಮ, ಬಾಗ್ಲಿಕ್ಕಮ್ಮ, ಬಾಗ್ಲಿಕ್ ಹೋಗ ನಾವುನು. ಅತೋಯ್ ಅತೆ, ಯಾಕ ನನಗ್ ಜೀವದಾಗ ಜೀವ ನಿಂತಿಲ್ಲ, ಭಯವಾದಂಗ ಆಕೈತೆ. ನಡಿಯತ್ತೆ, ಎಲ್ಲ ಆಸ್ಪತ್ರೆ ತಿಳ್ಕೊಂಡ್ ನಾವು ಹೋಗೋಣ ನಡಿಯತ್ತೆ. ಸವಿತಕಯ್ಯ, ಯಾರು ಹೇಳಿದ್ ನಿನ್ಗೆ ಹಂಗಂತಾನ? ನಡಿ ಹೋಗೋಣ. ಅತೇ ಭಯವಾದಂಗ ಆಕೈತ್ ಕಣತೆ ನನ್ಗೆ. ಅಳ್ಬ್ಯಾಡ್ಕಂಡ್ ಸುಮ್ಕಿರಮ್ಮ, ಅಳ್ಬ್ಯಾಡ್ ಸುಮ್ಕಿರು, ಏನೋ ಆಗಿರೋದ್ ಸುಮ್ಕಿರು. ನಮ್ ದೇವ್ರು ನಮ್ ಭಾಗದಾಗ ಇದನ್ ಸುಮ್ಕಿರು ಕಾಪಾಡಿರ್ತಾನೆ. ಹ್ಞೂ ಮಾಗೋಡ್ ರಂಗಪ್ಪ, ಜುಂಜಪ್ಪ, ಆ ಹನುಮಂತರಾಯ, ಎಲ್ಲ ಮಾರಮ್ಮ, ಎಲ್ಲಾ ದೇವ್ರುಗಳು ಕಾಪಾಡಿರ್ತವೆ. ಸುಮ್ಕಿರಮ್ಮ, ಅಳ್ಬೇಡ. ನೀನತ್ರ ನನ್ಗೆ ಒಳ ಬತ್ತೈತ್. ಸುಮ್ಕಿರಮ್ಮ, ಅಳ್ಬೇಡ ಅಳ್ಬೇಡ, ಸುಮ್ಕಿರೋ. ನಮ್ಮ ಮನೆ ಬರ ಏನು ಮಾಡಕ್ಕಾಗಲ್ಲ.
ಏನು ಮಾಡಕ ಸುಮ್ಕಿರಮ್ಮ, ಅಳಬೇಡ. ಬಾ ಮೊದ್ಲು ಹೋಗರ, ಬಾ ಹೋಗರ. ನಡಿಯಮ್ಮ ಸವಿತಮ್ಮ, ನಡಿಯಮ್ಮ. ಯಾರೇ ಅಮ್ಮಣ್ಣಿ ಹಂಗಂದಿದ್ದು ಬಿದ್ದವ್ರ ಗಾಡಿಗೆ ಅಂತಾನ? ಯಾರೇ ಅಮ್ಮಣ್ಣಿ ಅಂದಿದ್ದು? ರಾಮಣೆ ಕಣಜ್ಜಿ, ರಾಮಣೆ ಹಂಗಂತು. ತಡಿ ಕರಿತೀನಿ ರಾಮಣೆಯನ್ನ, ಕೇಳೋದೇನಾಯತಿ ಅಂತಾನ. ರಾಮಣಯ್ಯ, ಏ ರಾಮಣಯ್ಯ, ಏ ಪುಟ್ರಂಗಜ್ಜಿ ಕರಿತೈತಿ ಬಾಯಿಲೆ. ರಾಮಣಯ್ಯ.
ಯಾಕೆ ಸವಿತಮ್ಮ ಹಿಂಗ್ ಕರ್ದೆ, ಏನ್ ಹೇಳು?
ಅಪ್ಪಯ್ಯ, ಏ ರಾಮಣ್ಣ, ನಿನ್ ಕೈ ಮುಗಿತೀನಿ ಹೇಳಪ್ಪ, ಏನಾಗೈತೆ? ನಮ್ ಸೀನಪ್ಪ ಚಂದ ಕೈದಾನೇನೋ ಗಾಡಿಗೆ ಬಿದ್ದೇವ್ನಿ ಅಂತ ಹೇಳ್ದಂತೆ, ಏನು ಆಗಿಲ್ವೇನೋ ನಮ್ ಸೀನಪ್ಪಗೆ? ಹೇಳಪ್ಪ ರಾಮಣ್ಣ, ನಿನ್ ಕೈ ಮುಗಿತೀನಿ ಹೇಳು, ಎಲ್ಲ ಇದಾರ ಅವ್ರು ಇವಾಗ?
ಇಲೇ ಪುಟ್ರಂಗಜ್ಜಿ, ಓಲೇ, ಎಲ್ಲ ಗಾಡಿ ಜರುಕ್ಲಕ್ ಹೋಗಿ ಜಾರಿ ಬಿದ್ದೈತೆ, ಅದಕ್ಕೆ ನೀನು ಈಟೊಂದು ಅಳ್ತಿದೀಯ. ಸುಮ್ಕಿರ್, ಏನಾಗಿಲ್ಲ. ಅಲ್ಲ, ಶೀನಪ್ಗೆ ಏನೋ ಆಗ್ತೈತೆ ಅವನಿಗೆ? ಅವನಿಗೇನು ಆಗಲ್ಲ ಸುಮ್ಕಿರ ಅವನಿಗೆ. ಹ್ಞೂ, ಗುಂಡೆತ್ತಾಕಿರೋ ಅವನಿಗೆ ಏನಾಗಲ್ಲ. ಹ್ಞೂ, ಅಂತ ಮನ್ಸ. ಗೌಡ್ರು ಬೋರಜ್ಜನು ಸೀನಪ್ಪನು ಬಾಡು ಇಟ್ಕೋಕಿದ್ರಂತೆ. ಅಲ್ಲಿ ಆ ಗುಂಡಿ ಕುದುರೆ ಇದಾವಲ್ಲ ನಮ್ಮ ಊರಿಂದ ಆ ಕಡೆಗೆ ಹೋಗಲೆ, ಮಳೆ ಬಂದ್ರೆ ಕೆಸರಾಕೈತಲ್ಲ, ಅಲ್ಲಿ ತಿರಿಕೆಮ್ಮಕ್ ಹೋದಾಗ ಜಾರಿ ಕೆಳಗೆ ಬಿದ್ದವ್ರು ಅಷ್ಟೇನ. ಹ್ಞೂ, ಒಂದೀಟ್ ಮೂಗೇಟ್ ಆದಂಗೆ ಆಗೈತೆ, ಕೈಗೂ ಕಾಲ್ಗೂ ತರಿಸ್ಕೊಂಬೋದು, ಒಂದಿಟ್ಟು ಮೊಣಕಾಲು ನೋವು ನೋಯ್ಯೋದು ಆಗೈತಿ ಅಂತ ಏನು ಸೀರಿಯಸ್ ಆಗಿಲ್ಲ ಸುಮ್ಕಿರು. ಓ ಪಾಪ ನೀವು ನೋಡ, ಆ ಸುಶೀಲಮ್ಮನು ಅಳ್ತಾ ಐತೆ, ನೀನು ಅಳ್ತಿದ್ಯಾ. ನಿಮ್ಗೆ ಯಾರನ ತಪ್ಪು ಹೇಳವ್ರೆ ಅಂತ ಏನ್ ಜಾಸ್ತಿ ಏನಾಗಿಲ್ಲ ಸುಮ್ಕಿರು.
ಹಂಗಲ್ ಕಂಡ್ಲ ರಾಮಣ್ಣ, ಈ ಸವಿತಮ್ಮ ಬಂದ್ ಅವು ಧೈರ್ಯದಾಗ ಹೇಳಿಳು, ಗಾಡಿ ಬಿದ್ದೋಯ್ತಂತೆ, ಗಾಡಿ ಬಿದ್ದೋಯ್ತಂತ ಸೀನಪ್ಪ, ಆ ಗೌಡ್ರು ಬೋರಾಜನನು ಗಾಡಿ ಎತ್ತಾಕೊಂಡ್ ಬಿದ್ದವ್ರಂತೆ, ಆಸ್ಪತ್ರೆಗೆ ಹಾಕ್ಯವ್ರಿ ಅಂತೆ ಅಂತಾನ. ನನಗೀಗಳಲ್ಲೇ ರಾಮಣ್ಣ ಯಾವ್ದೇ ಹಂಗೇನೋ ಹೊಡೆದೋದಂಗ ಆತು ಕಣು. ಹ್ಞೂ, ಅದಕ್ಕೆ ಒಂದೇ ಉಸ್ರಿಗೆ ಓಡ್ ಬಂದೆ ಕೇಳೋಣ ಏನಾಗೈತೆ ಎತ್ತಾಯೈತೆ ಅಂತಾನ. ಹಂಗಲ್ ಕಣಪ್ಪ ರಾಮಣ್ಣ, ನೀನು ಕರೆಕ್ಟಾಗಿ ಹೇಳ್ತಿದ್ದೆ ತಾನೆ, ಏನು ಆಗಿಲ್ಲ ತಾನೆ? ನಾವೇ ನನ್ನ ಹೋಗ್ಬೇಕಾಕೈತನ ಆಸ್ಪತ್ರೆ ತಕ್ಕೆ, ಏಳು ಈಟ ಒಟ್ಟ ದುಡ್ಡು ಕುಡಿಕೊಂಡು ಹೋಗ್ತೀನಿ.
ಒಳ್ಳೆ ಕಾತಿ ಆತ್ ಕಣ ಈ ಒಜ್ಜಿದು. ಏ ಏನಾಗಿಲ್ಲ ಸುಮ್ಕಿರೋ, ಇವಾಗ್ಲಾಗ್ಲ ಬತ್ತಾರೆ ಮಂತಕ್ಕೆ ಬತ್ತಾರೆ ಸುಮ್ಕಿರು, ಏನೂ ಆಗಿಲ್ಲ. ಒಂದು ನೋವು ಸಾಯ ಅಂತ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬರ್ತೀವಿ ಅಂತ ಹೋದ್ರಂತೆ. ಸುಮ್ಕಿರು, ಏನಾಗಿಲ್ಲ. ತಿರುಗಿ ನೀನ್ ಕಾಲು ಎಳ್ಕೊಂಡು ಯಾಕೆ ಆಸ್ಪತ್ರೆ ತಕ ಹೋಗ್ತೀಯ? ಏನೂ ಆಗಿಲ್ಲ ಸುಮ್ಕಿರು.
ಶಿವನೇ ಭಗವಂತ, ಈಗ ಒಂದೀಟ್ ನನ್ಗೆ ಧೈರ್ಯ ಬಂತು ಕಣಪ್ಪ ನಿಂತ ಮಾತಾಡಿದ್ಮೇಲೆ. ಹ್ಞೂ, ನನ್ನ ಮಗ ಬರ್ಲಿ ಮಂತ ಕೈತಿ ಓಟು ಬಿಟ್ಟು ನನ್ನ ಮಗ. ಹಾ, ಬಡ್ಕಂತೀನಿ ಕೂಳು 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 ಅಂತ ಸಾಯ್ತನರೆ ಹೊಡಿಯಕ್ಕೆ ಯಾಕನ್. ಹಾ, ಎಣ್ಣೆ ಬಾಡು ಇದ್ದು ಬಿಟ್ರೆ ಎಲ್ಲಿಗೆ ಬೇಕಾದ್ರೂ ಹೋಗ್ತಾನೆ, ಅಮೇರಿಕಾ ಆಫ್ರಿಕಾಕ್ ಹೋದ್ರು ಹೋದ್ನೆ ಬಾಡ ಇಟ್ಟಿಗೆ ಅವನು. ಹ್ಮ್, ಬರ್ಲಿ ಐತಿ ಗೌಡ್ರಿಗೂ ಅಂದ್ರೆ ಒಟ್ಟು ಬೈತೀನಿ ಇವತ್ತು, ನನ್ಗೆ ಆಗ ಒಟ್ಟು ಸಿಟ್ಟು ಬಂದ್ಬಿಟ್ಟೈತಿ. ಅಲ್ಲ ಕಣ್ಲ ಕತ್ಲಾಗ ಮತ್ಲಾಗ ಎತ್ತನ ಒಂದ್ ಈಟು ಏನನ ಹೆಚ್ಚು ಕಮ್ಮಿ ಆಗ್ಬಿಟ್ಟು ಹಾ ಕೈಯ ಕಾಲ ಊನ ಮಾಡ್ಕೊಂಡ್ರೆ ತಿರ್ಗ ಓಣುವರಿ ಯಾರ ರಾಮಣ್ಣ? ಏ ನೀನು ಬಾ ಮೈ ಕೈ ತುಂಬಾ ಮೈ ತುಂಬಾ ಬಾಡೆ ಐತಿ. ಏನ್ ದಿನ ಇಕ್ಕಿರು ತಿಂಬದೆ ಬಾಡು ಇಟ್ಟು ಬಾಡು ಇಟ್ಟು ಬಾಡು ಇಟ್ಟು ಇನ್ಯೋಟ್ ತಿಂಬಕಾಕೈತಲ್ಲ ಬಾಡು ಇಟ್ಟ. ಯಾರೇ ನೀನು ಮನ್ನೆಲ್ಲ ಉಂಡು ಬಂದವ್ರು ಇತ್ತೆಲ್ಲ ಹೋಗಿ ಅತ್ಲು ಇತ್ಲು ಬಾಡ್ನ ಹೆಸ್ರು ತಿರ್ಗಾಲೆನ ಗಾಡಿ ತಕೊಂಡು ಮೂವಾರು ಹೋಗಿರೋದ್ ನೋಡಲ್ಲ. ಏ ನನಗ್ ಬರೋ ಸಿಟ್ಟಿಗೆ ಅಪಾಯ. ಆ, ಆ, ಈ ಬಂದು ಸವಿತಮ್ಮ ಹೌದೇರಿದಾಗ ಹೇಳ್ತಾಳೆ, ಪುಟ್ಟಂಗಜ್ಜಿ ಹಿಂಗಾದ್ರೆ ಹಿಂಗಾತಂತೆ, ಆಸ್ಪತ್ರೆಗೆ ಅಡ್ಮಿಟ್ ಮಾಡವ್ರಂತೆ, ಹಂಗೆ ಹಿಂಗೆ ಅಂತ. ಯೋಟ್ ಭಯವಾಗ ಹೇಳು, ನನಗೆ ಜಂಗ ಬಲ ಕುಸ್ತಂಗಾತು. ಹ್ಮ್ ಅದಕ್ಕೆ ಒಂದೇ ಉಸಿರಿಗೆ ಓಡ್ ಬಂದೆ. ಆ, ಕೇಳೋಣ ಅಂತಾನ. ನೀನ್ ಇವಾಗ ಏನು ಆಗಿಲ್ಲ ಅಂತಂದಲ್ಲ, ನನಗೊಂದೀಟು ಸಮಾಧಾನ ಆದಂಗಾತು. ಆತೆ ಹೆಂಗನಾಗ್ಲಿ ಒಂದ್ಸಲಿ ಕೇಳು, ಹ್ಮ್, ಆಸ್ಪತ್ರೆ ತಕ್ಕ ನಾವು ಹೋಗ್ಬೇಕಾಕೈತೆ ಏನೋ, ಒಂದ್ಸಲಿ ಕೇಳು, ಬೇಕಾರೆ ಹೋಗ್ ಬರೋಣ. ಅಯ್ಯಪ್ಪನ್ ತಗ ದುಡ್ಡು ಕಾಸು ಐತೋ ಇಲ್ವೋ ಅದಕ್ಕೆ.
ಇಲ್ ಕಣಮ್ಮ ಸುಶೀಲಮ್ಮ, ಏನ್ ಹೋಗ್ಬೇಡ್ರಿ ಸುಮ್ಕಿರಿ, ಗೌಡ್ರ ಇದಾರೆ, ಅವ್ರೇನೋ ವ್ಯವಸ್ಥೆ ಮಾಡ್ಕೊಂಡ್ ಬರ್ತಾರೆ. ಏ ನೀವು ಇಂಥವಕ್ಕೆಲ್ಲ ಸಣ್ಣ ಪುಟ್ಟವಕ್ಕೆಲ್ಲನ ಅವದೇರೆ ಪಡ್ಕೊಂಡ್ರೆ ಹಾಕೈತೆ ಮನೆಗೆ. ಆ, ಸುಮ್ಕಿರಿ. ಅವನವನ್ ಪ್ರಳಯ ಅಂತ ನಿಮ್ ಸೀನಪ್ಪ. ಓ ಅವನ್ ದುಡ್ಡಿಲ್ಲ ಅಂದ್ರೂ ಡಾಕ್ಟ್ರಿಗೆ ಯಾತನ ಒಂದು ಎಪ್ಪೆ ಇಕ್ ಬಂದ್ಬಿಡ್ತಾನ ಅಂತ ಮನ್ಸ. ಸುಮ್ಕಿರಿ, ನೀವು ತಲೆ ಕೆಡಿಸ್ಕೊಬೇಡ್ರಿ. ಅವ್ರೇನ್ ಎಲ್ಗೂನು ಪ್ರೈವೇಟ್ ಆಸ್ಪತ್ರೆಗೆ ಹೋಗಿಲ್ಲ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬತ್ತಿ ಅಂತ ಹೋಯವ್ರೆ. ಆ, ತಲೆ ಕೆಡಿಸ್ಕೊಬೇಡ್ರಿ, ಹೋಗ್ರಿ ಅಡಿಗೆ ಮಾಡ್ಕೊಂಡು ಉಂಡು ಮನೆಗೆ ಹೋಗ್ರಿ. ಬತ್ತಾನೋ ಯಾವಾಗ ಬತ್ತಾನೋ ಏನೋ, ಯಾರ್ಗ ಯಾರ್ ಕಂಡವ್ರಿ ಬಾಡು ಇಟ್ಟಿಗೆ ಹೋಗ್ಕನೇನೋ ತಿರ್ಗಾ ಆಸ್ಪತ್ರೆ ತೋರಿಸ್ಕೊಂಡು ಅಂತಾರ ಅವರು. ನೀವು ಹೋಗಿ ಮಂತಾಗೆ ಅಡಿಗೆ ಮಾಡ್ಕೊಂಡು ಉಂಡು ಗೂಡ್ರದು ಐತಿ, ಮನೆಗೆ ಅವ್ರು ಹೋಗಿ ಬೆಚ್ಚಗೆ ಓದ್ಕೊಂಡು ಸುಮ್ಮನೆ ಏನೂ ಆಗಲ್ಲ ಯಾರಿಗೂನು.
ಸೋರ್ಕಣ ಅಪ್ಪ ಯಾತಂಗಾರಿ ನಿಂತಾಗ ಮಾತಾಡಿದ್ಮೇಲೆ ಒಂದು ಒಂದ್ರ ಓಟು ಮನ್ಸಿಗೆ ಧೈರ್ಯ ಬಂದೈತೆ, ಹೋಗ್ತೀವಳ ಮಂತಾಕಿ. ಅಮ್ಮಣ್ಣಿ ಸುಶೀಲಮ್ಮ ನಡಿಯಮ್ಮ ನಡಿ. ಅಯ್ಯ ನಮ್ಮ ಮನೆ ಬೇರೆದಾಗಿದ್ದಂಗ ಆಕೈತ್ ನಡಿ. ನಾವ್ ಯೋಟೆ ಅಳ್ಕೊಂಡ್ರು ನಮ್ಮ ಕೈಯಾಗ ಏನಿಲ್ಲ, ಭಗವಂತ ಏನ್ ಬರ್ದಿರ್ತಾನ ಹಣೆಗ ಅದ್ ಆಕೈತೆ. ನಡಿ ಮಂತಕೋನ್.
ನೋಡ್ದೇನ್ ಸವಿತಮ್ಮ ಪುಟ್ರಂಗಜ್ಜಿನೋ, ಹಾ ಮಗುನ್ ಮೇಲೆ ಬೆಟ್ಟದಷ್ಟು ಆಸೆ ಇಕ್ಕೊಂಡೈತಿ. ಹ್ಮ್ ಆದ್ರೇನ ತಡ್ಕಂಬಕ್ಕಾಗಲ್ಲ, ಸಿಟ್ಟಿಗೆ ಬೈಕಂತೈತೆ. ಮಗ ಅಂದ್ರೆ ಪಂಚ ಪ್ರಾಣ. ಹ್ಮ್ ಆ ನನ್ನ ಮಗ ಕುಡುಕ್ ನನ್ನ ಮಗ ಎಲ್ಲಿ ಯಾವಾಗ ಬೀಳ್ತಾನೋ ಯಾವಾಗ ಎದಾಳ್ತಾನೋ ಅಂಬೋದು ಯಾರಿಗೂ ಗೊತ್ತಾಗಲ್ಲ ಹೇಳತ್ತ. ಈ ವಜ್ಜಿನೂ ಈ ಸುಶೀಲಮ್ಮನೂ ಪಾಪ ಬೆಟ್ಟದಷ್ಟು ಆಸೆ ಇಕ್ಕೊಂಡವ್ರ ಅವ್ನ ಸೀನಪ್ಪನ ಮೇಲೆ.
ಅಣ್ಣ ರಾಮಯ್ಯ ಎಂತ ಮಾತು ಹೇಳ್ತ ನೋಡು. ಆ ಎತ್ತ ತಾಯಿಗೆ ಯಗ್ಣನ ಮುದ್ದಂತೆ. ಹ್ಮ್ ಯೋಟೆ ಆದ್ರೂನು ಮಗಲ್ವೇನ ರಮಣಯ್ಯ ನೀನು? ಉಜ್ಜಿ ಸುಮ್ನೆನ ಮ್ಯಾಲ್ ಮ್ಯಾಲ ಹಂಗ್ ಬೈಕಂಬುದು, ಒಳಗೆ ಸೀನಪ್ಪನ ಮ್ಯಾಲೆ ಬೋಲಾಸೆ ಇಕ್ಕೊಂಡೈತಿ. ಹ್ಮ್ ಹ್ಮ್, ಅಯ್ಯಪ್ಪ ಸೀನಪ್ಪ ಎಲ್ಗನ ಹೋಗಿ ಕತ್ಲಾಗ ಹೊಟ್ಟತಿ ಮಂತಕ್ ಬರ್ಲಿಲ್ಲ ಅಂದ್ರೆ ಆ ಅಜ್ಜಿ ಐದಾರು ಸಲ ಊರಕ್ ಬತ್ತೈತಿ, ನಮ್ ಸೀನಪ್ಪನ್ ನೋಡಿರೆ ನಮ್ ಸೀನಪ್ಪನ್ ನೋಡಿರೆ ಅಂತಾನೆ. ಹ್ಮ್ ಅವನೇನ ಕುಡಿಲಿ ಯಾತನ ಮಾಡ್ಕೊಂಬ್ಲಿ, ಸೀನಪ್ಪ ಅಂದ್ರ ಅಜ್ಜ ಅಜ್ಜಿಗೆ ಬಲಿಷ್ಠ.
ಹ್ಮ್ ಎಲ್ಲ ಸರಿ ನನ್ನ ಮಗಂದು ಸೀನಪ್ಪಂದು ಲೋಪರ್ ನನ್ನ ಮಗ ಕುಡಿಯೋದ್ ಬಿಟ್ಬಿಟ್ರೆ ದೇವ್ರಂತ ಮನ್ಸ. ಓದ್ಕಣೆವ್ನೆ ಬರ್ದೇವ್ನೆ ನಾಲ್ಕು ಅಕ್ಷರ ತಿಳ್ಕಣೆವ್ನೆ ಎಲ್ಲ ಸರಿ. ಅದೊಂದು ಬಾಬು ಬಿಟ್ರೆ ಆ, ಎಣ್ಣೆ ಕುಡಿಯೋದ್ನ ಒಳ್ಳೆ ಮನ್ಸ ಹಾಕಾನೆ. ಹ್ಮ್ ಆ ನನ್ನ ಮಗ ಎಲ್ಲಿ ಬಿಡ್ತಾನೆ ಹೇಳು.